ಆಮೇಲೆ ನನ್ ನನ್ನ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಐತೆ, ಆಮೇಲೆ ಲಾಸ್ಟಲ್ಲಿ ಕೊಡ್ತೀನಿ, ವಿಡಿಯೋ ಕವರ್ ಮಾಡಿ ಲಾಸ್ಟಲ್ಲಿ. ಹಾ
ಇಲ್ಲಿ ಗಿಫ್ಟ್ ಏನಾರು ಆಗ್ಲಿ, ನಿಜವಾಗ್ಲೂ ನನಗೆ ಇಲ್ಲಿ ಅಣ್ಣ ನೋಡೋರ್ಗು ಮೈರೋಮ ಜುಮ್ ಅಂತ ಇತ್ತು. ಸುಮಾರು ದಿವಸ ಆಗೋಯ್ತು, ಅಣ್ಣನ ಪಾಡಿಗೆ ಅಣ್ಣ ಬಿಸಿ, ನನ್ನ ಪಾಡಿಗೆ ನಾನು ಬಿಸಿ. ಪ್ರತಿಯೊಬ್ರು ಕೇಳೋದಷ್ಟೇ, ಆ, ನಿಮ್ಮ ಅಣ್ಣನ ಭೇಟಿ ಮಾಡಿಲ್ವಾ, ನಿಮ್ಮ ಯಜಮಾನ್ರು ಭೇಟಿ ಮಾಡಿಲ್ವಾ, ಎಲ್ಲವ್ರೆ ಹೆಂಗವ್ರೆ ಅಂತ. ಈ ಊರಿಗೆ ನಾನು ಬಂದೇ ಇಲ್ಲ ಒಂದ್ಸರಿನೂ. ಅಣ್ಣಂಗೋಸ್ಕರ ಬಂದೆ. ಇಲ್ಲಿ ಬಂದ ತಕ್ಷಣ ಇಷ್ಟೊಂದು ಪ್ರೀತಿ ನೋಡಿ ಭಾರಿ ಖುಷಿ ಆಯ್ತು. ಇಡೀ ಕರ್ನಾಟಕದಾದ್ಯಂತ ಇಡೀ ಕರ್ನಾಟಕದಾದ್ಯಂತ ಸ್ನೇಹ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಈ ಸ್ನೇಹದಲ್ಲಿ ಕೊನೆವರೆಗೂ ಹಿಂಗೆ ಉಳಿಸ್ಕೊಂಡು ಹೋಗಕ್ಕೆ ಪ್ರಯತ್ನ ಪಡ್ತೀವಿ. ಪ್ರಯತ್ನ ಅಲ್ಲ, ಕೊನೆವರೆಗೂ ಇರ್ತೀವಿ.
ಪ್ರಯತ್ನ ಇಲ್ಲ, ಪ- ಇದ್ದೇ ಇಡ್ತೀವಿ, ಪ್ರಯತ್ನ ಪಡ್ತೇನೆ. ಆಲ್ರೆಡಿ bigg boss ಮನೆಯಲ್ಲೇ ಇದ್ದು ಜಯಿಸ್ಕೊಂಡ್ ಬಂದಿದ್ದೀರಿ, ಇನ್ನು ಹೊರಗಿನ ಜಗತ್ತಲ್ಲಿ ಆಗಲ್ವಾ?
ಆ. ಆಮೇಲೆ
ಫ್ರೆಂಡ್ಶಿಪ್ ಅನ್ನೋದಕ್ಕನ್ನ ಒಂದು ಬ್ರದರ್ಲಿ, ನಾನು ಒಂದು ಅಣ್ಣ ತಮ್ಮ ಅಂದ್ರ ತರ ನಾವಿರೋದು. ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೂ ನಾವು ಅಷ್ಟೇ ಇದ್ರಲ್ಲಿ ಇದೀವಿ. ಎಷ್ಟೋ ಅಡಚಣೆಗಳು ಬರ್ತದೆ, ಆ ಇದ್ರೂ ನಾವು ಅದನ್ನೆಲ್ಲ ಜಯಿಸ್ಕೊಂಡ್ ಬಂದಿದ್ದೀರಿ.
ಆಮೇಲೆ ಆ, ಇಡೀ ಕ- ಕರ್ನಾಟಕ ಏ, ತಡ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರಿ ಇರು, ಒಂದ್ ಎರಡು ನಿಮಿಷ ಹೇಳ್ಬಿಡ್ತೀನಿ.
ಭಾಷಣ ತರ ಮಾಡ್ಬೇಡ, ಹಂಗೆ ಮಾತಾಡ.
ಅದಕ್ಕೆ
ಇನ್ನ ಲಾಸ್ಟ್ ಸೆಗ್ಮೆಂಟ್ ಮಾಡ್ತಾರಂತೆ ಅವರು.
ಓ ಇದೊಂದು ಸೆಗ್ಮೆಂಟ್ ಸಪ್ರೇಟ್ ಕೇಳ್ತಿದ್ರು. ಆಮೇಲೆ ನಿನ್ನೆ ಪ್ರೋಗ್ರಾಮ್ಗೆ ಹೋಗಿದ್ದೆ, ಸ್ಕೂಲ್ ಪ್ರೋಗ್ರಾಮ್ಗೆ. ಅಲ್ಲಿ ನನಗಿಂತ ಅಣ್ಣನ್ ಕೇಳ್ತಾವ್ರೆ, hallikar hallikar ಜೈ, hallikar ಜೈ ಅಂತ ಚಿಕ್ಕ ಚಿಕ್ಕ ಮಕ್ಳೆಲ್ಲ. ಭಾರಿ ಖುಷಿ ಆಯ್ತು ಅಲ್ಲಿಗೆ. ಹಂಗಾಗಿ ಬಂದಿದ್ದೀನಿ, ಅಣ್ಣ ನೋಡಾಯ್ತು, ಖುಷಿ ಆಗ್ತೈತೆ. I love you ಅಣ್ಣ, I love you. Jai Hallikar.
ರಿಯಲ್ ಗೆಲುವು ನಮ್ದು ಮಾಡೋಣ. ಅಯ್ಯೋ, ನಾ ಒಂದ್ ಎರಡ್ ಮೂರ್ ಲಾರಿ ಹೂವಾರ ಅಂದ್ರೆ ಕಮ್ಮಿ ಹಾಕಿರೋದು ನನ್ಕ. ಹೂವಾರ. ಗಾಲಿಗೆ ಜೈ ಅಂದ್ರಪ್ಪ. ಏ ಜೋರಾಗಿ ಆಡ್ರ.